ಎಲ್ಲರಿಗೂ ನಮಸ್ಕಾರ. ವಾದಿರಾಜರ ಒಂದು ರಚನೆ. ಎದ್ದು ನಿಂತ ಕಳರ ಕೃತಾಂತ, ಎದ್ದು ನಿಂತ, ಎದ್ದು ನಿಂತ ಕಳರ ಕೃತಾಂತ, ಎದ್ದು ನಿಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ. ಎದ್ದು ನಿಂತ ಕಳರ ಕೃತಾಂತ, ಎದ್ದು ನಿಂತ. ಕಂಜಾಕ್ಷಿಯನು ಕಂಡು ಕಪಟದ ಶಾಮುಖನ ಮದಭಂಜನ ಮಾಳ್ಪನೆಂದೆದ್ದು ನಿಂತ. ಕಂಜಾಕ್ಷಿಯನು ಕಂಡು ಕಪಟ ದಶಮುಖನ ಮದಭಂಜನ ಮಾಳ್ಪೇನೆಂದೆದ್ದು ನಿಂತ. ಸಂಜೀವನವ ತಂದು ಕಪಿಗಳ ಕಾಯ್ದ, ಸಂಜೀವನವ ತಂದು ಕಪಿಗಳ ಕಾಯ್ದ, ಅಂಜನೆಯ ತನೆಯಾತ ನೆದ್ದು ನಿಂತ, ಅಂಜನೆಯ ತನೆಯಾತ ನೆದ್ದು ನಿಂತ. ಎದ್ದು ನಿಂತ ಕಳರ ಕೃತಾಂತ, ಎದ್ದು ನಿಂತ, ಎದ್ದು ನಿಂತ ಕಳರ ಕೃತಾಂತ, ಎದ್ದು ನಿಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ. ಎದ್ದು ನಿಂತ ಕಳರ ಕೃತಾಂತ, ಎದ್ದು ನಿಂತ. ಗುದ್ದಿ ರಾವಣನ ದರೆಯೊಳು ಕೆಡಹಿ ಅರಿಕಟಕ ಮರ್ದನ ಮಹಾಮಹಿಮಾನೆದ್ದು ನಿಂತ. ಗುದ್ದಿ ರಾವಣನ ದರೆಯೋಳು ಕೆಡಹಿ ಅರಿಕಟಕ ಮರ್ದನ ಮಹಾಮಹಿಮಾನೆದ್ದು ನಿಂತ. ಯುದ್ಧದಲ್ಲಿ ರಘುಪತಿಯ ಹೊತ್ತು ಬಕುತಿಯ ತೋರ್ದ, ಯುದ್ಧದಲ್ಲಿ ರಘುಪತಿಯ ಹೊತ್ತು ಬಕುತಿಯ ತೋರ್ದ, ಶುದ್ಧ ಸ್ವಭಾವ ತಾನೆದ್ದು ನಿಂತ, ಶುದ್ಧ ಸ್ವಭಾವ ತಾನೆದ್ದು ನಿಂತ. ಎದ್ದು ನಿಂತ ಕಳರ ಕೃತಾಂಶ, ಎದ್ದು ನಿಂತ, ಎದ್ದು ನಿಂತ ಕಳರ ಕೃತಾಂತ ಎದ್ದು ನಿಂತ. ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ. ಎದ್ದು ನಿಂತ ಕಳರ ಕೃತಾಂತ ಎದ್ದು ನಿಂತ. ರಾಗಗಳ ಮೇಳೈಸಿ ಹಯವದನ ನೊಲಿಸಿ, ರಾಗಗಳ ಮೇಳೈಸಿ ಹಯವದನ ನೊಲಿಸಿ, ಯೋಗಿಗಳನ್ನು ಧರಿಸಲೆಂದೆದ್ದು ನಿಂತ, ಯೋಗಿಗಳನ್ನು ಧರಿಸಲೆಂದೆದ್ದು ನಿಂತ. ಈಗಾದರೆಯೋಳು ಸಜ್ಜನರ ಮನೋಭೀಷ್ಟಗಳ, ಈಗಾದರೆಯೋಳು ಸಜ್ಜನರ ಮನೋಭೀಷ್ಟಗಳ ವೇಗದಲ್ಲಿ ಕೊಡುವೆನೆಂದೆದ್ದು ನಿಂತ, ವೇಗದಲ್ಲಿ ಕೊಡುವೆನೆಂದೆದ್ದು ನಿಂತ. ಎದ್ದು ನಿಂತ ಕಳರ ಕೃತಾಂತ ಎದ್ದು ನಿಂತ, ಎದ್ದು ನಿಂತ ಕಳರ ಕೃತಾಂತ ಎದ್ದು ನಿಂತ. ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ, ಹೊಂದಿದವರ ಪೊರೆವಾದವಳ ಗಂಗೆ ಹನುಮಂತ. ಎದ್ದು ನಿಂತ ಕಳರ ಕೃತಾಂತ ಎದ್ದು ನಿಂತ, ಎದ್ದು ನಿಂತ ಕಳರ ಕೃತಾಂತ ಎದ್ದು ನಿಂತ, ಎದ್ದು ನಿಂತ ಕಳರ ಕೃತಾಂತ ಎದ್ದು ನಿಂತ.